ಸಿ ಚನ್ನಬಸವಯ್ಯ, ಈ ಬೆಳಗೆರೆ PSCS ಅಧ್ಯಕ್ಷರು. ನಾನು ಸುಮಾರು ಇಲ್ಲಿ 15-16 ವರ್ಷದಿಂದ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಿದ್ದೀನಿ. KCC ಸಾಲ ಕೊಡ್ತೇವೆ, ಗೋಲ್ಡ್ ಲೋನ್ ಕೊಡ್ತೀವಿ, ಆಮೇಲೆ ಇಂಡಿವಿಜುವಲ್ ಲೋನ್ ಕೊಡ್ತಾಯಿದ್ದೀವಿ, ಅಡಮಾನ ಸಾಲ ಅಂತ ಕೊಡ್ತಾಯಿದ್ದೀವಿ. ಆಮೇಲೆ ಗೊಬ್ಬರದ ಎಲ್ಲ ರೀತಿಯ ಗೊಬ್ಬರಗಳನ್ನು ರೈತರಿಗೆ ಗೊಬ್ಬರ ಬೀಜ ಎಲ್ಲ ಸಪ್ಲೈ ಮಾಡ್ತಾಯಿದ್ದೀವಿ. ಇಂಥ ರೈತರಿಗೆ ಏನೇನು ಬೇಕೋ ಎಲ್ಲ ಸುಮಾರು ಅನುಕೂಲಗಳನ್ನು ನಾವು ಕೊಡ್ತಾಯಿದ್ವಿ. ಸುಮಾರು ನಮ್ಮ ಸಂಘದಿಂದ KCC ಸಾಲ ಅಂತೇಳಿ ಸುಮಾರು ಒಂದು 2 ಕೋಟಿ ಹತ್ತತ್ರ ಕೊಟ್ಟಿದ್ದೀವಿ ರೈತರಿಗೆ. ಆಮೇಲೆ ಸುಮಾರು ಇಂಡಿವಿಜುವಲ್ ಲೋನು ಮತ್ತು ಈ ಥರ ಗೋಲ್ಡ್ ಲೋನು, ಅಡಮಾನ ಸಾಲ ಇವೆಲ್ಲ ಸುಮಾರು ಒಂದು 2 ಕೋಟಿ ಹತ್ತತ್ರ ಕೊಟ್ಟಿದ್ದೀವಿ. ಮತ್ತು ಇತರೆ ಲೋನ್ಗಳು ಯಾವ್ದಾದ್ರು ಕೈಗಳ ಲೋನ್ ಇವೆಲ್ಲ ಹಾಗಾಗಿ ಏನಾದ್ರು ರೈತರಿಗೆ ಬೇಕಾದಂಥ ಸವಲತ್ತುಗಳು ಏನಾದ್ರು ಇದ್ದರೆ ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯದ ರೂಪದಲ್ಲಿ ಕೊಡ್ತಾಯಿದ್ದೀವಿ.
ಸರ್, ನೀವು ಕೈಗಡ ಲೋನು ಅಂದರೆ ಹೇಗೆ ಅದು? ಅಂದರೆ ಏನು?
ಅದು ಇಂಡಿವಿಜುವಲ್ ಲೋನ್ ಅಂತಂದರೆ Hand loan type.
Hand loan type.
ಎಷ್ಟು ದಿವಸಕ್ಕೆ ವಾಪಸ್ ಕಟ್ಟಬೇಕು ಮನುಷ್ಯ ಅವನು?
ಅದು ಸುಮಾರು ಕಮ್ಮಿ, ಅದು ದೀರ್ಘಾವಧಿ ಸಾಲ ಅಲ್ಲ, ಅಲ್ಪಾವಧಿ ಸಾಲ.
ಸರ್, ಲೇವಾದೇವಿಯವ್ರ ಹತ್ರ ಹೋಗ್ದಂಗೆ ಒಬ್ಬರು
ಅಲ್ಪಾವಧಿ ಸಾಲ.
ಅಲ್ಪಾವಧಿ ಸಾಲ.
ಅದಕ್ಕೆ ರೇಟ್ ಆಫ್ ಇಂಟ್ರೆಸ್ಟ್ ಏನು ಹಾಕ್ತೀರಾ?
ನಮ್ಮ ಈ ವ್ಯಾಪ್ತಿ ಸದಸ್ಯರು ಒಬ್ಬರು ಜಾಮೀನು ಕೊಟ್ಟರು 1.45
ರೇಟ್ ಆಫ್ ಇಂಟ್ರೆಸ್ಟು 1.3 ಅಲ್ವಾ? 1.45.
ಅದಕ್ಕೆ ಒಂದು ಎಲ್ಲಿವರೆಗೆ ಕೊಡ್ತೀರಾ ಅದನ್ನು?
ಸುಮಾರು ಅಷ್ಟು ಜಾಸ್ತಿ ಕೊಡೋಲ್ಲ, 50,000, 1 ಲಕ್ಷ.
ಸರ್. 50,000, 1 ಲಕ್ಷ.
ಎಷ್ಟು ವರ್ಷ ಆಗಿದೆ ಸರ್ ಈ ಸೊಸೈಟಿ ಓಪನ್ ಆಗಿ?
ಅಲ್ಲಿಗೆ 40-60 ವರ್ಷ ಸರ್, 65 ವರ್ಷ ಇತಿಹಾಸ.
60 ವರ್ಷ ಇತಿಹಾಸ ಇದೆ.
60 ವರ್ಷ ಇತಿಹಾಸ ಇದೆ. ಸ್ವಂತ ಬಿಲ್ಡಿಂಗ್ ಇದೆ.
ಆವಾಗ ಮುಂಚೆ ಏನೋ ಯುನಾನಿಮಸ್ ಆಗಿ ಡೈರೆಕ್ಟರ್ ಆಗಿದ್ದಾರೆ,
ಮೊದಲು ನನಗೆ ಗೊತ್ತಿಲ್ಲ, ಮೊದಲು ಯಾವುದೋ ಒಂದು ಪ್ರೈವೇಟಲ್ಲಿ ಯಾರೋ ಮಾಡ್ತಾಯಿದ್ರಂತೆ.
ಯಾವುದೋ ಮನೆಯಲ್ಲಿ ಮಾಡ್ತಾಯಿದ್ರು.
ಆಮೇಲೆ 62ನೇ ಇಸ್ವಿಲಿ ನಮ್ಮ ಬೆಳಗೆರೆ ಕಾಮಣ್ಣವರು ಇವರೆಲ್ಲ ಒಳ್ಳೆಯ ದಿಗ್ಗಜರಿದ್ದರು, ಪಟೇಲ್ ಪಾಪಣ್ಣವರು
ನಮ್ಮದೇ ಆದ ಸಂಸ್ಥೆ ಸ್ಥಾಪಿಸಬೇಕು ಅಂತ ಮಾಡಿದ್ದಾರೆ.
ಮಾಡಿದ್ದಾರೆ. ಇಲ್ಲೆಲ್ಲ ಅವರೆಲ್ಲ ಅನುಕೂಲ ಮಾಡಿಕೊಟ್ಟರು ಅವರೇ. ಈ ಇದು ಓಪನ್ ಆಗಿದ್ದು ಅವ್ರ ಕಾಲದಲ್ಲೇ.
ಅದಕ್ಕೆ ನಿಮ್ಮಂಥವರೆಲ್ಲ ಸಹಕರಿಸಿದ್ದಾರೆ.
ಹಾಂ, ಸರ್ಕಾರ ಕೊಟ್ಟಿದ್ದೀವಿ, ಮಾಡಿದ್ದಾರೆ ಅವಾಗ.
ಕೊಡಿ ಸರ್, ಇದು ಮಾತಾಡ್ತೀನಿ. ಸರ್, ನಿಮ್ಮಲ್ಲಿ ಡೆಪಾಸಿಟ್ ಎಷ್ಟಿದೆ?
ಸರ್, ಡೆಪಾಸಿಟು 1.25 ಇದೆ ಸರ್.
1.25 ನೀವು ಕೊಟ್ಟರೆ ಗೊತ್ತಾಯ್ತು.
ಕ್ರೋರ್ಸು.
ನಿಮಗೆ ಕೊಟ್ಟರೆ ಸಾಲ
ಹಾಗಾಗಿ ಸಾಲನೂ ನಮ್ಮದು ನಿಯರಲ್ಲೇ 4 ಕ್ರೋರ್ಸ್ ಹೋಗಿದೆ ಸರ್, ನಿಯರ್ ಹೋಗಿದೆ.
4 ಕ್ರೋರ್ಸ್ ಕೊಟ್ಟಿದ್ದೀರಾ?
KCC ಅದು ಬ್ಯಾಂಕಿಂದ ಕೊಡ್ತಕ್ಕಂಥ ಫಂಡು ಒಂದು
ಹ್ಞೂ, ಗೊತ್ತಾಯ್ತು.
DCC ಬ್ಯಾಂಕಿಂದ.
DCC ಬ್ಯಾಂಕಿಂದ ಕೊಡ್ತಾರೆ, ಅವರಿಂದ ತೊಗೊಂಡು ನೀವು ಕೊಡ್ತೀರಾ,
2 ಕೋಟಿ 60 ಲಕ್ಷ ಬ್ಯಾಂಕಿಂದ ಕೊಡ್ತಿದ್ದಾರೆ. ಹಾಗಾಗಿ ನಾವು ಏನು ಮಾಡಿದ್ದಾರೆ ಸರ್ ಅಂದರೆ, ನಮ್ಮಲ್ಲಿ ನಮ್ಮ ಏನು ಆಡಳಿತ ಮಂಡಳಿಯವರೆಲ್ಲ ಸೇರಿ ನಮ್ಮ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಜನ ಬೇರೆ ದೇವದೇವರ ಹತ್ರ ಹೋಗ್ಬಾರ್ದು, ಏನು ಕಷ್ಟ ಸುಖಕ್ಕೂ ಬಂದು ನಮ್ಮ ಹತ್ರ ಸ್ಪಂದಿಸ್ಬೋದು. ಯಾವುದೇ ರೀತಿಯಾದಂಥ ಅನುಕೂಲ ಮಾಡಿಕೊಡೋಕ್ಕೆ ಈ ಗೋಲ್ಡ್ ಲೋನ್ ಆಗ್ಬೋದು,
ಅವ್ರಿಗೆ ಅನುಕೂಲ ಆಗುತ್ತೆ.
ಅವ್ರಿಗೆ ಅನುಕೂಲ ಆಗಲಿ ಅಂತ.
ಗೋಲ್ಡ್ ಲೋನ್ ಆಗ್ಬೋದು, ಹ್ಯಾಂಡ್ ಲೋನ್ ಆಗ್ಬೋದು. ಈಗ ಫ್ಲಡ್ ಲೋನ್ ಅಂತ ಮಾಡಿದ್ರು. ಅಡಿಕೆ ಎಲ್ಲ ಬೇರೆ ಬೇರೆ ಕಡೆ ಇಡ್ತಿದ್ರು, ಈಗ ಅಡಿಕೆ ಇಟ್ಟು ಸಾಲ ಕೊಡೋಂಗು ವ್ಯವಸ್ಥೆ ಮಾಡಿದ್ದಾರೆ.
ಅದಕ್ಕೇನು ಏನು ಗೋಡನ್ ಇದೆ ನಿಮ್ಮ
ಹ್ಞೂ, ಗೋಡನ್ ಇದೆ ಸರ್.
ಅಡಮಾನ ಸಾಲ ಅಂತ ಕೊಡ್ತಾರೆ.
ಹಂಗಾಗಿ ನಮ್ಮ ವ್ಯಾಪ್ತಿನಲ್ಲಿರ್ತಕ್ಕಂಥ ರೈತರು ಏನು ಅನುಕೂಲನಾದರೂ ನಮ್ಮ ಸಂಸ್ಥೆನಲ್ಲೇ ಪಡ್ಕೊಳ್ಳಿ ಅಂತ ಎಲ್ಲ ಅನುಕೂಲ ಮಾಡಿಕೊಟ್ಟವ್ರೆ.
ಎಲ್ಲ ಮಲ್ಟಿಪರ್ಪಸ್ಸು, ಕೊಡು ತಗೊಳ್ಳೋ ಇದ್ದೇ ಇರುತ್ತೆ.
ಎಲ್ಲ ಮಲ್ಟಿಪರ್ಪಸ್. ಈಗ ಏನು ಸರ್, ಈಗ ಏನು ಸ್ಕೀಮಿಗೆ ಆ್ಯಡ್ ಮಾಡ್ತಾ ಇದ್ದಾರೋ ನಮ್ಮ ಕೇಂದ್ರ ಸರ್ಕಾರದಿಂದ, ಹೆಚ್ಚು ಕಮ್ಮಿ ನಾವಲ್ಲೇ ಒಂದು ನಿಯರ್ ಒಂದು 50%ಲ್ಲಿ ರೀಚ್ ಇದ್ದೀವಿ. ಇನ್ನು ಮಿಕ್ಕಿದ್ದು ಏನೇನು ಬರುತ್ತೋ ಇನ್ನು ಮಿಕ್ಕಿದ್ದೆಲ್ಲ ಟೆಕ್ನಿಕಲಲ್ಲಿ ಮಾಡಬೇಕು ಅಂತ ಹೊರಟಿದ್ದೀವಿ. ಈ ನಿಟ್ಟಿನಲ್ಲೇ ಇದ್ದೀವಿ. ಒಂದೊಂದಾಗಿ ಒಂದೊಂದು ಹಂತವಾಗಿ ನಾವೆಲ್ಲ ಮುಂದಕ್ಕೆ ಹೆಜ್ಜೆ ಇಡ್ತಿದ್ದೀವಿ ಸರ್.
ನೀವು ಬಂದಿರೋ ಡೆಪಾಸಿಟ್ಗೂ ಲೋನ್ಗೂ ಬ್ಯಾಲೆನ್ಸ್ ಆಗ್ತಾಯಿದೆ, ಹೇಗೆ ಆಗ್ತಾಯಿದೆ ಅದು? ಅಥವಾ ಎಕ್ಸಸ್ ಆಗಿ ಕೊಡ್ತಾಯಿದ್ದಾರೆ?
ಆಗ್ತಾಯಿದೆ, ಆಗ್ತಾಯಿದೆ ಸರ್.
ಹಾಂ,
ಬ್ಯಾಂಕಿಂದ ಇರುತ್ತಲ್ಲ ಸರ್.
ಅಬ್ಬೆ DCC ಹೇಳ್ಬಿಟ್ರಿ, KCC ಸಾಲ ಕೊಡ್ತೀವಿ, ಅದೇ ಬೇರೆ ಅಕೌಂಟ್ಗೆ ಇದೇ ಬರುತ್ತೆ, ರೆಕಾರ್ಡೆಲ್ಲ ಅವ್ರಿಗೆ ಗೊತ್ತಾಗ್ತಾರೆ, ಅವ್ರು ಸ್ಯಾಂಕ್ಷನ್ ಮಾಡಿಕೊಡ್ತಾರೆ.
ಹ್ಞೂ, DC. ಹ್ಞೂ ಸರ್, ಅದೇ ಬೇರೆ, ಅದೇ ಬೇರೆ, ಅಲ್ಲಿ ಸರಿ ಆಗುತ್ತಲ್ಲ. ಹಾಂ, ಅದು ಬರುತ್ತೆ ಸರ್, ಅದು ಬರುತ್ತೆ. ಅಲ್ಲಿಗೆ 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 ಈಕ್ವಲ್ ಬ್ಯಾಲೆನ್ಸ್ ಇದೆಯಲ್ಲ ಸರ್.
ಅವರ ಅದೇ ಅವರ ಮಾನದಂಡ ಪ್ರಕಾರ ನೀವು ನಡ್ಕೋತೀರ.
ನಡ್ಕೋದು ಎಲ್ಲ ಏನು ಬ್ಯಾಂಕ್ ಮಾನದಂಡ, ನಮ್ಮ ಬೈಲಾ ಪ್ರಕಾರ, ಏನಿರುತ್ತೆ ಬೈಲಾ ಪ್ರಕಾರ ನಡ್ಕೊಂಡು ಮಾನದಂಡದಲ್ಲೇ ಮಾಡಿರ್ತೀವಿ ಸರ್.
ಮಾನದಂಡ ಏನಿದೆ ಅವ್ರದ್ದೇ ಅಲ್ವಾ ಸರ್? ಹಾಂ, ಅದಕ್ಕೇನು ಹೇಳಿದ್ದು ಮಾನದಂಡ ಅಂತ. DC bank instruction ಹೇಗೆ ಕೊಡ್ತಾರೆ ಮಾಡ್ತಾರೆ, ಸೂಪರ್ವೈಸರ್ ಇದ್ದೇ ಇರ್ತಾರೆ.
ಹೌದು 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 ಸರ್, ಹೌದು.
ಅದನ್ನು ವಿತೌಟ್ ಪರ್ಮಿಷನ್ ನಿಮಗೂ ಅದು ತೊಗೊಳಕ್ಕೆ
ಏನೂ ಇರಲ್ಲ ಸರ್. ನಾವು ಏನು ಅಂಡರ್ಟೇಕಿಂಗ್ ನಮ್ಮ ಕೋಆಪ್ರೇಟಿವ್ ಆ್ಯಕ್ಟ್ ಏನಿದೆಯೋ ಹಂಗಾಗಿ ಆ್ಯಕ್ಟ್ ಪ್ರಕಾರ ನಮ್ಮ ಬೈಲಾ ಪ್ರಕಾರ ಏನು ಮಾಡ್ತಿದ್ದೀವೋ ಮಾಡ್ತಾಯಿದ್ದೀವಿ ಸರ್.
ನಮ್ಮಲ್ಲಿ ಇತರೆ ವ್ಯವಹಾರಗಳು FD ಎಲ್ಲ, FD ಸುಮಾರು ಇದಿದೆ. FD ಮುಖಾಂತರ ನಾವು ಇಂಥವೆಲ್ಲ ಅಡಮಾನ ಸಾಲಗಳು ಇಂಥವೆಲ್ಲ ಕೊಟ್ಟು ನಾವು ಇದು ಮಾಡ್ತೀವಿ.
ಹಂಗಾಗಿ ಮಾಡಿದ್ದೀವಿ ಸರ್.
FDಗೆ ಏನು ಇಂಟ್ರೆಸ್ಟ್ ಕೊಡ್ತೀರಾ ಸರ್ ನೀವು?
ಸರ್, 8.5% ಕೊಡ್ತಿದ್ದೀವಿ. ಸೀನಿಯರ್ಗೆ 0.5% ಜಾಸ್ತಿ ಸಿಗುತ್ತೆ ಸರ್.
9%.
ಹಾಂ ಸರ್.
ಈಗ ನಾನು ಮೈಸೂರಿಂದ ಬಂದ ಇಲ್ಲಿ ಡೆಪಾಸಿಟ್ ಮಾಡ್ಬೋದಾ?
ಇಲ್ಲ ಸರ್, ನಮ್ಮ ವ್ಯಾಪ್ತಿನಲ್ಲಿ ಇರ್ತವೆ.
ನಮ್ಮ ವ್ಯಾಪ್ತಿ.
ಓನ್ಲಿ ಫಾರ್
ಸಂಘದ ವ್ಯಾಪ್ತಿ, ಸಂಘದ ವ್ಯಾಪ್ತಿ.
ಹ್ಞೂ.
ಅಲ್ಲ, ಅಕ್ಕಪಕ್ಕ ಹಳ್ಳಿಯವರು
ಅದೇ
ಅಲ್ಲ, ನಮ್ಮ ವ್ಯಾಪ್ತಿ
ಅವರೆಲ್ಲ ಸಂಘದ ಶೇರ್ ಹೋಲ್ಡರ್ ಆಗಿರಬೇಕು.
ಸಂಘಕ್ಕೆ ಒಳಪಡುವಂಥ ಹಳ್ಳಿಗಳು.
ಶೇರ್ ಹೋಲ್ಡರ್ ಆಗಿರಬೇಕು.
ಹಾಂ, ಶೇರ್ ಹೋಲ್ಡರು.
ಬೋರ್ಡ್ ಆಗಿದೆ
ಎಷ್ಟು ಶೇರ್ ಇದೆ ಸರ್ ನಿಮ್ಮಲ್ಲಿ?
ಸರ್. ನಮ್ಮಲ್ಲಿ ಈಗ 1089 ಜನ ಶೇರ್ ಹೋಲ್ಡರ್ ಇದ್ದಾರೆ ಸರ್.
ಶೇರ್ ಹಣ ಎಷ್ಟು ಒಟ್ಟು ಟೋಟಲಿ?
ಸರ್, ನಮ್ಮದು ನಿಯರು 48 ಲಕ್ಷ ಇದೆ ಸರ್.
ಪರ್ ಶೇರ್ ಎಷ್ಟು ತೊಗೋತೀರಾ ನೀವು?
ಪರ್ ಶೇರ್ 1100 ರೂಪಾಯಿ ಸರ್.
ಮೊದಲೆಲ್ಲ 500 ರೂಪಾಯಿ ಇತ್ತು ಸರ್.
ಆಮೇಲೆ ಸರ್, ನಮ್ಮಲ್ಲಿ ಏನಾಗುತ್ತೆ ಅಂದರೆ ಕೋಆಪ್ರೇಟಿವ್ನಲ್ಲಿ ಈ ಏನು KCC ಕೊಡ್ತೀವಲ್ವ, ಅದಕ್ಕೆ 10% ಅಡಿಷನಲ್ ಶೇರ್ ಅಂತ ಅದು ಇದರಲ್ಲೇ ಇದೆ. 10% ಅಡಿಷನಲ್ ಶೇರ್ ಇರುತ್ತೆ ಸರ್.
ಯಶಸ್ವಿನಿ ಎಷ್ಟು ಮಾಡಿಸಿದ್ದೀರಾ?
ಸರ್, ಯಶಸ್ವಿನಿ ಎಷ್ಟು ನಿಯರು ಈ ಸರಿ ಒಂದು 500 ರೀಚ್ ಮಾಡಿದ್ದು ಸರ್. ಪ್ರತಿ ಸರಿನೂ ಅಷ್ಟು ರಿನ್ಯೂವಲ್ ಆಗ್ತೈತೆ.
ಅಲ್ಲ, ಇದು ಏನು ಸೊಸೈಟಿ ಕಾರ್ಡ್ ಬಂತಲ್ಲ,
ಅದೇ ಯಶಸ್ವಿನಿ ಅಲ್ವಾ ಸರ್ ಅದು?
ಅಲ್ಲ ಅಲ್ಲ ಸಾರಿ, ನಮ್ಮ ಗ್ರೀನ್ ಕಾರ್ಡ್ ಇದೆಲ್ಲ ಬಂತದಲ್ಲ,
ಯಶಸ್ವಿನಿ ಯಾರು
ಇದು ಹಸಿರು ಕಾರ್ಡು.
ಹಸಿರು ಕಾರ್ಡು,
ಸರ್? ಹಸಿರು ಕಾರ್ಡ್ ಇದೆ sir ನಮ್ಮದು.
ಅಲ್ಲ, BPL card ಕೇಳ್ತಾ ಇದ್ದಾರೆ.
BPL sorry
ಪಡಿತರ
BPL ಪಡಿತರ ವಿತರಣೆ ಇದೆ ಸರ್ ನಮ್ಮ ಹತ್ರ. ಒಂದು
ಆ BPL card ತೊಗೊಂಡವನು ಕೂಡ ನಿಮ್ಮಲ್ಲಿ ಯಶಸ್ವಿ ಕಾರ್ಡ್ ತೊಗೋಬೋದಾ?
ತಗೋಬೋದು ಸರ್. ಎಲಿಜಿಬಲ್ BPLಗೆ ಅಲ್ವಾ ಸರ್ ಜಾಸ್ತಿ ಆಗುತ್ತೆ.
ಅಲ್ಲ, ಈಗ BPLಗಿಂತ ಯಶಸ್ವಿನಿಗೆ ಜಾಸ್ತಿ ಪ್ರಿಯಾರಿಟಿ ಇದೆ ಅಂತ ಕೇಳಿದ್ದೀನಿ ನಾನು.
ಪ್ರಯಾರಿಟಿ ಇದೆ ಸರ್. ಈಗ BPL ಕೆಲವು ಹಾಸ್ಪಿಟ್ಲಿಗೆ ಇರಲ್ಲ, ಕೆಲವು ಹಾಸ್ಪಿಟ್ಲಿಗೆ ಯಶಸ್ವಿನಿ ಇರುತ್ತೆ. ಹಂಗಾಗಿ ಯಶಸ್ವಿನಿ ತಗೊಂಡ್ರೆ ಅವ್ರಿಗೆ ಯಾವ ಚಿಕಿತ್ಸೆ ಯಾವ ಹಾಸ್ಪಿಟ್ಲಲ್ಲಿ ಲಭ್ಯ ಇರುತ್ತೆ ಅಲ್ಲಿಗೆ ಹೋಗ್ಬೋದಲ್ಲ ಸರ್.
ಎರಡು ಮಲ್ಟಿಪರ್ಪಸ್.
ಅದ್ರಲ್ಲಿ APL ಇದ್ದರೂ ಯಶಸ್ವಿನಿ ತಗೋಬೋದು, BPL ಇದ್ದರೂ ಯಶಸ್ವಿನಿ ತಗೋಬೋದು, ಅವಕಾಶ ಇದೆ.
ಅಲ್ಲ, ಅದೇನಾಗುತ್ತೆ ಅಂದರೆ ಯಶಸ್ವಿನಿಗೆ
ಹಾಂ ಹಾಂ
ಫುಲ್ ರಿಬೇಟ್ ಇದೆ. ನಿಮ್ಮ BPLಗೆ ಇಲ್ಲ, 40% ಮಾತ್ರ ಕೊಡ್ತಾರೆ.
ಆ ಉದ್ದೇಶಕ್ಕೆ ಸರ್ ನಾವು ಇದ್ದರೂ BPL ಇದ್ರೂ ಯಶಸ್ವಿನಿ ತೊಗೋತಾರೆ ಸರ್. ಅವಕಾಶ ಈಗ ಕಾಯಿಲೆ ಹಿಂಗೆ ಇರುತ್ತೆ ಅಂತ ಯಾವ ಹಾಸ್ಪಿಟ್ಲಲ್ಲಿ ಯಾವ ಚಿಕಿತ್ಸೆ BPL ಕೆಲವೇ ಲಿಮಿಟೆಡ್ ಹಾಸ್ಪಿಟ್ಲಲ್ಲಿ ಇರುತ್ತೆ. ಈಗ ಯಶಸ್ವಿನಿ ಇದ್ದರೆ ಯಾವುದು ಅದರಲ್ಲಿ ಏನು ಇದೆಯೋ ನಮ್ಮ ಯಶಸ್ವಿನಿ ಇದರಿಂದ ಯಾವ ಹಾಸ್ಪಿಟ್ಲ್ ಕೊಟ್ಟಿರ್ತಾರೋ ನೋಂದಣಿ ಆಗಿರ್ತಕ್ಕಂಥ ಹಾಸ್ಪಿಟ್ಲ್ಗಳನ್ನ ಅವ್ರು ಆಯ್ಕೆ ಮಾಡ್ಕೊಂಡು ಹೋಗಿ ಚಿಕಿತ್ಸೆ ಪಡಿಬೋದಲ್ಲ ಸರ್ ಯಶಸ್ವಿನಿಯಿಂದ.